ಬೇರೆ ಬೇರೆ ಲೈಬ್ರರಿಗಳಿಂದ ಮತ್ತು ಕಾಲೇಜ್ಗಳಿಂದ ಏನ್ ಬಂದಿದ್ದೀರಿ, ನಿಮ್ಮೆಲ್ಲರೂ ಕೂಡ ನಮ್ಮ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಬೆಳಗಾವಿ ವತಿಯಿಂದ ನಿಮ್ಮೆಲ್ಲರೂ ಇಲ್ಲಿ ನಮ್ಮ ಕೂಗೇನಿದೆ ನಾವೆಲ್ಲ ಸೇರಿದ್ದೀವಿ. ಈ ನಮ್ಮ ಹೋರಾಟ ಸುಸೂತ್ರವಾಗಿ ನಡೆಯುವ ರೀತಿಯಿಂದ ಹೋಗುತ್ತೆ ಹೋರಾಟ. ಆದ್ರೆ ಘೋಷಣೆಗಳು ಕೂಗ್ತಾ ನಾವು ಹೋಗ್ತಾ ಇದೀವಿ. ಅಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಬೇರೆ ಯಾವುದೇ ಇದಕ್ಕೆ ವಿಚಲಿತರಾಗದೇನೆ ನಮ್ಮ ಏನು ಉದ್ದೇಶ ಏನಿದೆ, ಯಾಕಂದ್ರೆ ಇವತ್ತು ತಡಬೇಕಾದ ಆ ಟೈಮಲ್ಲೂ ಕೂಡ ನಾವೊಂದು ಶಾಂತತೆ ಕಾಪಾಡ್ಬೇಕಾಗತ್ತೆ. ಜೊತೆಗೆ ನಮ್ಮ ಏನು ಹೋರಾಟ ನಡೀತಾ ಇದೆ, ಅಲ್ಲಿ ನಮ್ಮ ಲೀಡರ್ಸ್ ಕೂಡ ಬಂದಿದ್ದಾರೆ. ಸೊ ಬಿಜಾಪುರಿಂದ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಬಂದಿದ್ದಾರೆ. ಸೊ ಇವರೆಲ್ಲರೂ ಕೂಡ ಒಂದಿಷ್ಟು ಮಾತಾಡ್ತಾರೆ. ಆ ಟೈಮಲ್ಲೂ ಕೂಡ ನಾವು ಅಲ್ಲಿ ಆ ಟೈಮಲ್ಲಿ ಶಾಂತಿ ರೀತಿಯಿಂದ ವರ್ತಿಸ್ಬೇಕಾಗತ್ತೆ. ಜೊತೆಗೆ ನಮ್ಮ ಏನು ಹೋರಾಟ ಹೋಗ್ತಾ ಇದೀವಿ, ನಾವು ಬಹಳ ನಿಧಾನವಾಗಿ ಏನು ರೋಡಲ್ಲಿ ಒಂದು.
ಎಲ್ಲರಿಗೂ ನಮಸ್ಕಾರ. ಇವತ್ತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಬೆಳಗಾವಿ ನಗರದಲ್ಲಿ ಬಹಳ ಪ್ರಮುಖವಾಗಿ ಎಲ್ಲ ಉದ್ಯೋಗಾಕಾಂಕ್ಷಿಗಳನ್ನ ಸೇರಿಸಿಕೊಂಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ
ಇವತ್ತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಬೆಳಗಾವಿ ನಗರದಲ್ಲಿ ಬಹಳ ಪ್ರಮುಖವಾಗಿ ಎಲ್ಲ ಉದ್ಯೋಗಾಕಾಂಕ್ಷಿಗಳನ್ನ ಸೇರಿಸಿಕೊಂಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳನ್ನ ಈ ಕೂಡಲೇ ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಸಂಪೂರ್ಣ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕರಂತ ಪರೀಕ್ಷೆಗಳನ್ನು ನಡೆಸಬೇಕು. ಹಾಗೂ ಏನ್ ಮೊನ್ನೆ ವಯೋಮಿತಿ ಸಡಲಿಕೆ ಮಾಡ್ಯಾರ, ಈ ವಯೋಮಿತಿ ಇಷ್ಟೊಂದು ಸಾಲಲ್ಲ, ಕನಿಷ್ಠ 5 ವರ್ಷ ಸಡಲಿಕೆ ಮಾಡಬೇಕು. ಅಲ್ಲದೆ ಪ್ರಮುಖವಾಗಿ ಉದ್ಯೋಗಾಕಾಂಕ್ಷಿಗಳ ಇತರೆ ಬೇಡಿಕೆಗಳು, ಇವತ್ತೇನು ಎಕ್ಸಾಮ್ ಕಂಡಕ್ಟ್ ಮಾಡ್ಬೇಕಾದ್ರೆ ಅವ್ರಿಗೆ ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಎಕ್ಸಾಮ್ ಒಂದ್ ಸೆಂಟರ್ ಇಂದ ಇನ್ನೊಂದ್ ಸೆಂಟರ್ ಬರೆಯಕ್ ಹೋಗಾಗ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡಬೇಕು. ಹಾಗೇನೆ KPSC ದಿಂದ ಏನೋ ಒಂದು ನೇಮಕಾತಿ ಹಾಕ ನೋಟಿಫಿಕೇಶನ್ ಅದನ್ನು ಶೀಘ್ರದಲ್ಲಿ ಮುಗಿಸ್ಬೇಕು. ಎಷ್ಟೋ ನೋಟಿಫಿಕೇಶನ್ 5 ವರ್ಷ ಆದ್ರೂ ಕಂಪ್ಲೀಟ್ ಆಗಿಲ್ಲ, ಅವುಗಳನ್ನ UPS ಮಾಡೋದ್ರೊಳಗ ಪ್ರತಿ ವರ್ಷನೂ ನೇಮಕಾತಿ ಆಗೋ ರೀತಿ ನೋಡ್ಕೋಬೇಕು. KPSC ಕರ್ಮಕಾಂಡನ ಹೋಗ್ಲಾಡಿಸ್ಬೇಕಾದ್ರ ಕೋಟಾ ಸಮಿತಿ ಶಿಫಾರಸು ಏನ್ ಕೊಟ್ಟಾರ ಆ ಶಿಫಾರಸುಗಳನ್ನು ಈ ಕೂಡಲೇ ಜಾರಿಗೊಳಿಸಬೇಕು. ಒಟ್ಟಾರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮತ್ತು ಹೊಸ ಉದ್ಯೋಗಗಳನ್ನು ಸೃಷ್ಟಿಸಬೇಕು ಅಂತೇಳಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತ ಬೆಳಗಾವಿ ನಗರದಲ್ಲಿ ಹೋರಾಟದ 13ನೇ ತಾರೀಕಿಗೆ ಇಡೀ ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟದ, 17ನೇ ತಾರೀಕಿಗೆ ಧಾರವಾಡದೊಳಗ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು, ಕರ್ನಾಟಕದ ಮಾಜಿ ಲೋಕಾಯುಕ್ತರಂತ ಶ್ರೀ ಸಂತೋಷ್ ಹೆಗಡೆ ಸರ್ ನೇತೃತ್ವದಲ್ಲಿ ಧಾರವಾಡದಲ್ಲಿ ಒಂದು ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶದ. ಈ ಒಂದು ಸಮಾವೇಶದಲ್ಲಿ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಜೊತೆಗೆ ಶ್ರೀ SR Hiremath sir ಭಾಗವಹಿಸಲಿದ್ದಾರೆ. ನಾಡಿನ ವಿವಿಧ ರೀತಿಯ ಹೋರಾಟ ಚಳವಳಿಗಳನ್ನ ಈ ನಿರುದ್ಯೋಗಗೋಸ್ಕರ ಕಳೆದ 4 ದಶಕಗಳಿಂದ ರೂಪಿಸ್ತಕ್ಕಂಥ ಹೋರಾಟಗಾರರು ಭಾಗವಹಿಸ್ತಾರ. ಒಟ್ಟಾರೆ ನಮ್ಮ ಇಡೀ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಸಿಗುವವರಿಗೆ ಈ ಹೋರಾಟನ ಮುಂದುವರಿಸ್ತೇವೆ ಅಂತ ಹೇಳಿ ನಾವು ತಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇವೆ. 5 ವರ್ಷ ಕೇಳ್ತೇವಂದ್ರ ಈ ವಯೋಮಿತಿ ಸಡಲಿಕೆಗೆ ಬಹಳ ಪ್ರಮುಖ ಕಾರಣ ಅದ. ಈಗಿರ್ತಕ್ಕಂತ ಕಾಂಗ್ರೆಸ್ ಸರ್ಕಾರ ಮೀಸಲಾತಿ ಹೆಸರಲ್ಲೇ 2.5 ವರ್ಷ ಯಾವುದೂ ನೇಮಕಾತಿ ಮಾಡ್ಲಿಲ್ಲ. ಇದ್ರ ಹಿಂದಿನ ಸರ್ಕಾರ ಕೋವಿಡ್ ಹೆಸರಲ್ಲೇ 3 ವರ್ಷ ನೇಮಕಾತಿ ಮಾಡ್ಕೊಂಡಿಲ್ಲ. ಹಿಂಗಾಗಿ ಓದ್ತಕ್ಕಂತ ವಿದ್ಯಾರ್ಥಿಗಳು ಹಗಲ ರಾತ್ರಿ ಪರಿಶ್ರಮ ಪಟ್ಟಾರ, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋ ನಮ್ಮ ಮನವಿ.
ನಾವು ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತು ಧಾರವಾಡ ಇದು ಬೆಳಗಾವಿಯಲ್ಲಿ ಹೋರಾಟ ಹಮ್ಮಿಕೊಂಡಿದೀವಿ.
ಪಾರದರ್ಶಕ ಕಾರ್ಯಕ್ರಮದಲ್ಲಿ ಈ ಕಡೆ ವಯೋಮಿತಿ
ಇಲ್ಲಿ ಮೇನ್ ಬೇಡಿಕೆಗಳೇನಂದ್ರೆ 3-4 ವರ್ಷದಿಂದ ಯಾವುದು ಕೂಡ ಕಾಲ್ ಫಾರ್ಮ್ ಆಗಿಲ್ಲ ಜಾಬ್ಸ್ ಗಳು. ಇಲ್ಲಿ ಜಾಬ್ಸ್ ಗಳನ್ನ ಎಲ್ಲಾ ಭರ್ತಿ ಮಾಡ್ಕೋಬೇಕಂತ ಹೇಳಿ ನಮ್ಗೆ 500,000 ಹುದ್ದೆ ಭರ್ತಿ ಆಗೋದ್ ಬೇಡ. ಇವತ್ತು ಲಕ್ಷ ಕರ್ನಾಟಕದಲ್ಲಿ ಅಷ್ಟೇ ತಗೊಂಡ್ರೆ 2,84,000 ಹುದ್ದೆ ಖಾಲಿ ಇದಾವೆ. ಇಲ್ಲ ಅಷ್ಟೂನು ಪೋಸ್ಟ್ ಗಳನ್ನ ಇವತ್ತು ಫಿಲ್ಅಪ್ ಮಾಡ್ಕೋಬೇಕು. ಇವತ್ತು ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ.
ಇಡೀ ದೇಶದಾದ್ಯಂತ ಎಲ್ಲ ಉದ್ಯೋಗಾಕಾಂಕ್ಷಿಗಳು ಸೇರಿಸಿ ಅಖಿಲ ಭಾರತ ಪ್ರತಿಭಟನಾ ದಿನಾಚರಣೆ ಘೋಷಣೆ ಮಾಡಿದೆ.
ಅದ್ರ ಜೊತೆಗೇನೆ ವರ್ಷಾನ್ಗಂಟ್ಲೆ ಕುಂತು ಓದ್ತಾ ಇದೀವಿ. ಆದ್ರೆ ಇಲ್ಲಿ ವಯೋಮಿತಿ ಇವತ್ತು ನೋಡ್ತಾ ಇದೀವಿ.
17ನೇ ತಾರೀಕಿಗೆ ನಮ್ಮ ದೇಶದ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳು, ಕರ್ನಾಟಕದ ಮಾಜಿ ಲೋಕಾಯುಕ್ತ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಒಂದು ಧಾರವಾಡದೊಳಗ ಒಂದು ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶ ಇದೆ.
ಲಾಸ್ಟ್ ಬಿಜೆಪಿ ಸರ್ಕಾರ ಇದ್ದಾಗ ಕೊರೋನಾ ಹೆಸರಲ್ಲಿ 2-3 ವರ್ಷ ಕಾಲ್ಫರ್ಮ್ ಆಗ್ಲಿಲ್ಲ. ಇವಾಗ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೀಸಲಾತಿ ಹೆಸರಲ್ಲಿ 2 ವರ್ಷದಿಂದ ಯಾವುದು ಕೂಡ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಇಲ್ಲ ಅದಕ್ಕೆ ನಾವು 5 ವರ್ಷ ವಯೋಮಿತಿ ಸಡ್ಲಿಕೆ ಮಾಡ್ಬೇಕಂತೇಳಿ ಮೇನ್ ಬೇಡಿಕೆ ನಿಂತಿದೀವಿ.
ಆ ಸಮಾವೇಶದಲ್ಲಿ ಹಿರಿಯ ಹೋರಾಟಗಾರರಾದ SR Hiremath ಅವರು ಕೂಡ ಭಾಗವಹಿಸಿದ್ದಾರೆ.
ಅದ್ರ ಜೊತೆಗೇನೆ ಯಾವುದೇ ಹುದ್ದೆಗಳು ಇವತ್ ನೇಮಕಾತಿ ಆದ್ರೂ ಪಾರದರ್ಶಕವಾಗಿ ಆಗ್ಬೇಕು.
ಒಟ್ಟಾರೆ ಇಡೀ ಯುವ ಸಮುದಾಯಕ್ಕೆ ಉದ್ಯೋಗ ಕೊಡಬೇಕು, ಇಲ್ಲಾಂದ್ರೆ ಕುರ್ಚಿ ಖಾಲಿ ಮಾಡಬೇಕು ಅಂತೇಳಿ ದೇಶವ್ಯಾಪ್ತಿ ಹೋರಾಟ ಹಮ್ಮಿಕೊಂಡಿದ್ದೇವೆ.
ಇವತ್ ನಾವು KPSC ಕರ್ಮಕಾಂಡಗಳನ್ನ ನೋಡ್ತಾ ಇದೀವಿ ಎಷ್ಟೋ ಕಡೆ. ಇಲ್ಲಿ ಪಾರದರ್ಶಕವಾಗಿ ನೇಮಕಾತಿಗಳು ಆಗ್ಬೇಕು ಅಂತ ನಮ್ದು ಆಗ್ರಹ ಇಟ್ಕೊಂಡು ಇವತ್ತು ಬೆಳಗಾವಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ.
ಈಗ ನೋಡ್ರಿ, ಉದಾಹರಣೆಗೆ ಮೂರನೇ ಎಕ್ಸಾಮ್ ನಡೆದ್ರೆ 10 2017ರಲ್ಲಿ ಇನ್ನ KPSC ಶಿಕ್ಷಕರ ನೇಮಕಾತಿ ಆಗಿದೆ 20 ವರ್ಷ.
ಇದಕ್ಕೆಲ್ಲ ಕಡೆಯಿಂದ ಸ್ಟೂಡೆಂಟ್ಸ್ ಕೂಡ ಭಾಗವಹಿಸ್ತಿದ್ದಾರೆ. ಇದನ್ನ ಕೂಡ್ಲೆ ಸರ್ಕಾರ ಈ ಕೂಡ್ಲೆ ಇದನ್ನ ಗಮನಕ್ಕೆ ತಗೊಂಡು ಬಗೆಹರಿಸ್ಬೇಕಂತೇಳಿ ನಾವು ಕೇಳ್ಕೊತಾ ಇದೀವಿ. ಪ್ರೀತಿ ಸಿಂಗಾಡಿ, Belagavi ಜಿಲ್ಲೆ ಕಾರ್ಯದರ್ಶಿ.
ಹಾಗೇನೆ ಇವತ್ತು PSI ಆಗ್ಲಿ, DC ಆಗ್ಲಿ, ಈ ಎಕ್ಸಾಮ್ಗಳಲ್ಲಿ ಬಹಳ ದೊಡ್ಡ.
ನಾವೆಲ್ಲರೂ ಕೂಡ ಯಾವುದೇ ಬೇರೆ ಯಾವುದೇ ಇದಕ್ಕೆ ವಿಚಲಿತರಾಗದೇನೆ ನಮ್ಮ ಏನು ಉದ್ದೇಶ ಏನಿದೆ, ಯಾಕಂದ್ರೆ ಇವತ್ತು ಪೊಲೀಸ್ ಅವರು ನಮ್ಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ, ಅವರು ಒಂದಿಷ್ಟು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅವ್ರದ್ದು ನಾವು ಪಾಲಿಸ್ಬೇಕಾಗತ್ತೆ. ಜೊತೆಗೆ ನಾವು ಡಿಸಿ ಮಾಡ್ಬೇಕಾಗತ್ತೆ. ಜೊತೆಗೆ ನಮ್ಮ ಏನು ಹೋರಾಟ ನಡೀತಾ ಇದೆ ಅಲ್ಲಿ ನಮ್ಮ ಲೀಡರ್ಸ್ ಕೂಡ ಬಂದಿದ್ದಾರೆ. ಸೊ ಬಿಜಾಪುರಿಂದ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಬಂದಿದ್ದಾರೆ ಉದ್ಯೋಗ.